ಜಯ ಶಂಕರಿ ಸರ್ವಜನೇಶ್ವರಿ ಬ್ರಹ್ಮಾನಂದಕರಿ ಅಂಬಾ ಜಯತು ಭವಾನಿ ಜಯ ಕಲ್ಯಾಣಿ ಬ್ರಹ್ಮಾನಂದ
ಒಂದು ಸೇವೆ ರೂಪದಲ್ಲಿ ಈ ಬೆಳಗಿನ ಪ್ರಸಾದವನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಸಮಿತಿ ಎಲ್ಲ ಅಧ್ಯಕ್ಷರಿಗೆ ಮತ್ತು ಕಮಿಟಿ ಎಲ್ಲ ಸದಸ್ಯರಿಗೆ, ಗೌರವಾನ್ವಿತ ಎಲ್ಲ ಹಿರಿಯರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಕಲ್ಯಾಣ ಮಂಟಪವನ್ನ ಮಾಡಬೇಕು ಅನ್ನುವ ಒಂದು ಸಂಕಲ್ಪವನ್ನ ಅವರು ನೀವೆಲ್ಲ ಮಾಡಿದ್ದೀರಿ. ಮತ್ತು ಅದರ ಜೊತೆಗೆ ನನಗೂ ಕೂಡ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಕೊಡಿಸ್ಬೇಕು ಅನ್ನೋ ಮನವಿ ಮಾಡಿದ್ದೀರಿ. ನಾನು ಯಾವಾಗ ಯಾವಾಗ ನಿಮ್ಮ ಆಶೀರ್ವಾದದಿಂದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಾಗ ಈ ತಾಯಿ ಮತ್ತು ನಿಮ್ಮ ಸಮಾಜದ ಏನೇ ವಿಚಾರ ಇದ್ರೂ ಕೂಡ ನಾನು ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡ್ಕೋತ ಬಂದಿದ್ದೇನೆ. ಇದು ಕೂಡ ನಾವು ನೀವು ಕೆಲಸ ಪ್ರಾರಂಭ ಆದ್ಮೇಲೆ ಹಂತ ಹಂತವಾಗಿ ನಾನು ಈ ಸಮಾಜದ ಏನು ಈ ಕಟ್ಟಡಕ್ಕೆ ನಮ್ಮ ಅನುದಾನದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ತಮ್ಮೆಲ್ಲರ ಕನಸು ನನಸಾಗ್ಲಿ, ಶೀಘ್ರ ಸಾರ್ವಜನಿಕ ಉಪಯೋಗಕ್ಕೆ ಆ ಕಟ್ಟಡ ಎದ್ದು ಬರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ
ಅವರಿಗೆ ಮುಂದೆ ಸಚಿವ ಸ್ಥಾನ ನೀಡಲಿ, ನಮ್ಮ ದೇವಿಯವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಒಂದೆರಡು ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂಬಾ. ಜಯ ಜಯ ಶಂಕರಿ ಸರ್ವಜನೇಶ್ವರಿ ಬ್ರಹ್ಮಾನಂದಕರಿ ಅಂಬಾ ಜಯತು ಭವಾನಿ ಜಯ ಕಲ್ಯಾಣಿ ಬ್ರಹ್ಮಾನಂದಕರಿ ಅಂಬಾ. ಸಿದ್ಧಿವಿನಾಯಕ ಷಣ್ಮುಖ ಜನನಿ ಸುಂದರ ಶಿವರಾಣಿ.
ಕೂಡ ಈ ದೇವಾಂಗ ಸಮಾಜದವರು ತಾಯಿಯ ದರ್ಶನವನ್ನ ಪಡಿಬೇಕು ಅನ್ನೋ ವಿಚಾರದಲ್ಲಿ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವರು ಎಲ್ಲರಿಗೂ ಮೊದಲನೇದಾಗಿ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಓಣಿಯ ಎಲ್ಲ ಹಿರಿಯರಾದಂಥ ನಮ್ಮ ಕಡ್ಡಿ ಬಂಧುಗಳು, ಸ್ನೇಹಿತ ಬಿದ್ರಳ್ಳಿಯವರು, ನಮ್ಮ ಗಂಜಿಗೌಡರು, ಹಣಗಿಯವರು, ಇಲ್ಲಿ ವಿಶೇಷವಾಗಿ ಸಣ್ಣ ಸಮಾಜ ಇದ್ರೂ ಕೂಡ ಅದರ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಚಿಂತನೆಯನ್ನ ಎಲ್ಲ ತಾವೆಲ್ಲ ಮಾಡಿದ್ದೀರಿ. ವಿಶೇಷವಾಗಿ ನಮ್ಮ ಎದುರುಗಡೆ ನಿಂತಂಥ ಈ ಭವನ ಇವೆಲ್ಲ ನಮ್ಮ ನಮ್ಮ ಸಮಾಜದವ್ರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರದಲ್ಲಿ ಎಲ್ಲರೂ ಹಿರಿಯರು ಒಂದು ಚಿಂತನೆ ಮಾಡಿ ಅಂಥವೆಲ್ಲ ಕಾರ್ಯವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅದಕ್ಕೆ ಈ ಸಂದರ್ಭದಲ್ಲಿ ಏನು ನಾವೆಲ್ಲ ಮಾಡ್ತಕ್ಕಂಥ ಕಾರ್ಯಗಳಿಗೆ ಯಾವಾಗ ಯಾವಾಗ ಅವಕಾಶಗಳಿದ್ದಾಗ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಬಹಳಷ್ಟು ವಿಚಾರಗಳನ್ನ ನನ್ನ ಬಗ್ಗೆನೂ ಕೂಡ ಏನು ನಿಮಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಕೆಲವು ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವನ್ನ ಇವತ್ತು ತಾವೆಲ್ಲ ಬಹಳ ಪ್ರೀತಿಯಿಂದ ಅವನ್ನೆಲ್ಲ ನೆನಪಿಸಿ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಈ ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸಿಕೊಂಡು.
ಮಾತಾ ಸುಂದರ ಶಿವರಾಣಿ. ಸಿದ್ಧಿವಿನಾಯಕ ಷಣ್ಮುಖ ಜನನಿ ಸುಂದರ ಶಿವರಾಣಿ, ಮಾತಾ ಸುಂದರ ಶಿವರಾಣಿ. ವೃಷಭವಾಹಿನಿ ವಿಶ್ವಪಾಲಿನಿ ಜಯ ಹೇ ಜಗದಂಬ ದೇವಿ ಜಯ ಹೇ ಜಗದಂಬ. ಜಯತು ಭವಾನಿ ವ್ಯಾಘ್ರವಾಹಿನಿ ಜಯ ತ್ರಿಶೂಲಪಾಣಿ ದೇವಿ ಅಭಯದಾಯಿನಿ ವರಪ್ರದಾಯಿನಿ ಜಯ ಹೇ ಜಗದಂಬ. ಜಯ ಜಯ ಶಂಕರಿ ಸರ್ವಜನೇಶ್ವರಿ ಬ್ರಹ್ಮಾನಂದಕರಿ ಅಂಬ ಜಯತು ಭವಾನಿ ಜಯ
ಶ್ರೀಯುತ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸರ್ ಅವರ ಒಂದು ಮಾರ್ಗದರ್ಶನ ಆ ಜಗನ್ಮಾತೆಯ ಪ್ರೀತಿ ಪ್ರೀತಿಗೆ ಪಾತ್ರ ಆಗುವುದರ ಮುಖಾಂತರ ಎಲ್ಲರ ಜೀವನ ಒಂದು ಸುಧಾರಣೆ ಆಗಲಿ ಅಂತ ಆಶಿಸುವುದ್ರ ಜೊತೆಗೆ ಏನು ಜಗತ್ತಿನಾದ್ಯಂತ ಒಂದು ಒಳ್ಳೆಯ ಸಂದೇಶವನ್ನ ಕೊಡೋದ್ರ ಮುಖಾಂತರ ಎಲ್ಲರೂ ದೇವಿಗೆ ದೇವಿಯ ಪ್ರೀತಿಗೆ ಪಾತ್ರರಾಗೋದ್ರ ಮುಖಾಂತರ ದೇವಿಯ ಆಶೀರ್ವಾದನ ಪಡೆದುಕೊಳ್ಳುವುದು ವಾಡಿಕೆ. ಆ ದಿಶೆಯಲ್ಲಿ ಇವತ್ತ ಇಲ್ಲಿರ್ತಕ್ಕಂಥ ಹುಲಿಗೆಮ್ಮ ದೇವಿ ಜೀರ್ಣೋದ್ಧಾರ ಸಮಿತಿ ಇದು ಬಹುತೇಕ ಒಂದು ಜಾತ್ಯತೀತ ಮತ್ತು ಪಕ್ಷಾತೀತ ಒಂದು ಸಮಿತಿ. ಯಾಕಂದ್ರ ಹುಲಿಗೆಮ್ಮ ದೇವಿ ಜೀರ್ಣೋದ್ಧಾರ ಸಮಿತಿಯಲ್ಲಿ ಎಲ್ಲ ಸಮಾಜದ ಹಿರಿಯರು ಕೂಡ್ಕೊಂಡು, ಯುವಕರು ಕೂಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರುವುದು ಅತ್ಯಂತ ಒಂದು ಶ್ಲಾಘನೀಯ.
ಜನ ಭಕ್ತರದಾರ. ಈಗ ಒಂದು ಜಾತಿಗೆ ಒಂದು ಇದಕ್ಕೆ ಸೀಮಿತವಾದಂಥ ಅಮ್ಮ ಅಲ್ಲ ಇದು. ಎಲ್ಲ ಎಲ್ಲ ಜಾತಿಗೂ ಮತ್ತೇನೈತೆ ಅಂದ್ರೆ ಎಲ್ಲರಿಗೂ ಸೀಮಿತವಾದಂಥ ಒಂದು ಜಾಗೃತ ದೇವಿ. ನಾವು ನೋಡ್ತೀವಿ, ನಾವು ಹುಲಿಗೆಮ್ಮ ದೇವಿ ಹೋಗ್ಬೇಕಂದ್ರೆ ನಾವು ಏನೈತಂದ್ರೆ ಪಾ ಇದ್ರಾಗ ಹೋಗ್ಬೇಕು, ಹೊಸಪೇಟೆ ಮುಂಡ್ರಾಬಾದಲ್ಲಿ ಹೋಗ್ಬೇಕು. ಮುಂಡ್ರಾದಲ್ಲಿ ಸಾಕಷ್ಟು ಗದ್ದಲ ಇರುತ್ತೆ, ಎಷ್ಟು ಕ್ಯೂ ನಿಂದಿರ್ಬೇಕು, ಸಾಕಷ್ಟು ಮೂರು ನಾಲ್ಕು ನಾಲ್ಕು ತಾಸು ಕ್ಯೂ ನಿಂದಿರ್ಬೇಕು. ಅದು ಮನಗಂಡು ನಾವು ಹುಲಿ ಹುಲಿಗೆಮ್ಮ ದೇವಿ ಕಮಿಟಿಯವರು ಅಲ್ಲಿ ಏನು ಅಲಂಕಾರ ಹೆಂಗಾಗತ್ತ, ಅದೇ ಟೈಪ್ ಅಲಂಕಾರ ದೇವಿಗೆ ಮಾಡೋಕ್ಕಾಗತ್ತ ಅಂತೇಳಿ ನಾವೇನೆಲ್ಲ ವಿಚಾರ ಮಾಡಲಾಗಿ ಇದು ಏನೈತಂದ್ರೆ ಸೇಮ್ ಏನು ಹುಲಿಗೆಮ್ಮ ಏನು ಹೊಸಪೇಟೆನಲ್ಲಿ ಅಲಂಕಾರ ಆಗತ್ತ ಅದೇ ಸೇಮ್ ಅಲಂಕಾರ ಏನೈತೆ ಈ ನವರಾತ್ರಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ.
ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಈಗ ಜಗ ತಗೊಂಡಿರಿ, ಇನ್ನ ನಿಮ್ದು ನೀಲಿ ನಕ್ಷೆ ಪರ್ಮಿಷನ್ನು ಅದು ಇದು ಬೇಕಾಗತ್ತೆ. ಏನ್ ನಾನು ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಸಹಕಾರ ಇವತ್ತು ನಮ್ಮ ಈಗೇನು ಬನಶಂಕರಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ, ಅದಕ್ಕೂ ದುಡ್ಡು ಕೊಡ್ತೀನಿ. ಮುಂದೆ ಇನ್ನೊಂದು ಬನಶಂಕರಿ ದೇವಿ ನಮ್ಮ ಗಂಜಿಗೌಡರು ಬನಶಂಕರಿ ಅಡ್ಯಾಡೋದಾವ ನಿಮ್ಮ ಅಲ್ಲೇ ಹೋಗೋದಿದೆ. ಅದಕ್ಕೆ ಅವೆಲ್ಲ ವಿಚಾರ ಮನದಲ್ಲಿ ಇಟ್ಟುಕೊಂಡು ಒಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಮುಂದಿನ ದಿನಮಾನಗಳಲ್ಲಿ ನನ್ನ ಜೊತೆ ಇರಲಿ, ನಮ್ಮೆಲ್ಲ ಬಳಗದ ಜೊತೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ.
ಕಲ್ಯಾಣಿ ಬ್ರಹ್ಮಾನಂದ ಕರೆ ಅಂಬ. ಜಯ ಹೇ ಭೈರವಿ ಘೋ.
ಏಳು ಸಾವಿರ ಸ್ಕ್ವೇರ್ ಫೀಟ್ ಅದು ಬಯಲು ಜಾಗ ಐತಿ. ಆ ಬಯಲು ಜಾಗಕ್ಕೆ ಒಂದು ಸಮುದಾಯ ಭವನ ನಿರ್ಮಿಸ್ಬೇಕಂತಂದ್ರೆ ನಮ್ಮ ಎಲ್ಲ ತೊಗಟವೀರ ಕ್ಷತ್ರಿಯ ಸಮುದಾಯದ ಒಂದು ಆಸೆ ಆಗೈತೆ. ಅದಕ್ಕೆ ಸರ್ಕಾರ ವತಿಯಿಂದ ಮತ್ತು ತಮ್ಮ ಅನುದಾನದ ಶಾಸಕರ ಅನುದಾನ ವತಿಯಿಂದ ತಮಗೆ ತಮ್ಮ ಸಾಧ್ಯ ಆದಷ್ಟು ಅನುದಾನವನ್ನ ಈ ಚೌಡೇಶ್ವರಿ ಟ್ರಸ್ಟ್ ಕಮಿಟಿಗೆ ನೀಡಬೇಕಂತಂದ್ರೆ ತಮ್ಮೆಲ್ಲರ ಪರವಾಗಿ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊತೇನೆ.
ಹೆಚ್ಚು ಹೆಚ್ಚು ಗಜೇಂದ್ರ ನಗರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳಿಗೆ ನಾವು ಅದು ಅವರ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಆ ಚೌಡೇಶ್ವರಿ ನಮ್ಮೆಲ್ಲರಿಗೆ ಸದ್ಬುದ್ಧಿ ಕೊಡಲಿ, ಎಲ್ಲರಿಗೆ ನೆಮ್ಮದಿಯ ಜೀವನವನ್ನು
ಸಾಗಿಸ್ಲಿಕ್ಕೆ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ ತಾಯಿಯ ಪಾದಗಳಲ್ಲಿ ಬೇಡ್ಕೊಂಡು ನಿಮ್ಮೆಲ್ಲರಿಗೂ.
ರೂಪಿಣಿ ರುಂಡಮಾಲಿ ಕಾಳಿ ದೇವಿ ರುಂಡಮಾಲಿ ಕಾಳಿ. ಜಯ ಹೇ ಭೈರವಿ ಘೋರ ರೂಪಿಣಿ ರುಂಡಮಾಲಿ ಕಾಳಿ
ಸಣ್ಣ ಸಮಾಜ ಆಗಿದ್ರು ಕೂಡ ಅವರು ನಮ್ಮ ಸಮಾಜಕ್ಕೆ ಉಪಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದು ನಮ್ಗೆಲ್ಲರಿಗೂ ಹೆಮ್ಮೆಯ ವಿಷಯ. ಮತ್ತು ನಮ್ಮ ಸಣ್ಣ ಸಮಾಜ ಆಗಿರೋದ್ರಿಂದ ಈ ಒಂದು ಸಮಾಜಕ್ಕೆ ಶಾಸಕರ ಅನುದಾನ ಬಹಳ ಮುಖ್ಯವಾಗಿದೆ. ಈ ಸಮಾಜಕ್ಕೆ ಈ ಗೋಪುರ ಆಗಿರ್ತಕ್ಕ ಗೋಪುರ ಆಗಲಿ, ಮುಂದಿನ ತಗಡಿನ ಒಂದು ವ್ಯವಸ್ಥೆ ಆಗಲಿ, ಈ ಅನುದಾನವನ್ನ ಸರ್ಕಾರದಿಂದ ಮಾಡಿಕೊಡ್ಬೇಕು ಅಂತ ಹೇಳಿ ಶಾಸಕರಲ್ಲಿ ಮನವಿ ಮಾಡ್ತೀನಿ. ಇಷ್ಟು ಹೇಳಿ.
ಸಹಾಯ ಸಹಕಾರಹಸ್ತವನ್ನ ನೀಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ದೇವಾಂಗ ಸಮಾಜದ ಬಡ ನೇಕಾರರಿಂದ ತಮ್ಮ ತಮಗೆ ಒಂದು ಮನವಿ ಪೂರ್ವಕವಾಗಿ ಶ್ರೀಯುತ ಜಿ ಎಸ್ ಪಾಟೀಲ್ ಅವರು, ಗಣೇಶ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ಇವರನ್ನು ನಮ್ಮ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ದೇವಿ ರುಂಡಮಾಲಿ ಕಾಳಿ. ಕೃಷ್ಣರೂಪಿಣಿ ದುಷ್ಟನಾಶಿನಿ ಜಯ ಹೇ ಜಗದಂಬ ದೇವಿ ಜಯ ಹೇ ಜಗದಂಬ.
ಎಲ್ಲರಿಗೂ ಜೋರಾಗಿ ಚಪ್ಪಾಳೆ ಮೂಲಕ ಸನ್ಮಾನವನ್ನ ಗೌರವಿಸಿ.
ಶಕ್ತಿ ಸ್ವರೂಪಿಣಿ ಮುಕ್ತಿದಾಯಿನಿ ಸಕಲ ಶಸ್ತ್ರಪಾಣಿ ದೇವಿ ಸಿಂಹವಾಹಿನಿ ಮಹಿಷಮರ್ದಿನಿ ಸಕಲ ಜಗಜ್ಜನನಿ.
ಈ ಒಂದು.
ಜಯ ಜಯ.